ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome back to our YouTube channel. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಏನಂತಂದ್ರೆ ಒಂದು ಯೂಟ್ಯೂಬ್ ಚಾನಲ್ನ ರಿವ್ಯೂ ಮಾಡ್ತಾ ಇದೀವಿ. ಅಂತಂದ್ರೆ ನೀವು ತಮ್ಮನೇಲಿ ನೋಡಿದ ಕೂಡಲೇ ಗೊತ್ತಾಗಿರುತ್ತೆ ನಿಮಗೆ. ಸೊ ಅದೇನಪ್ಪ ಅಂತಂದ್ರೆ ಮಲ್ಲು ಜಮಖಂಡಿ. ಸೊ ಉತ್ತರ ಕನ್ನಡ ಕರ್ನಾಟಕ ಸೈಡ್ ಅಲ್ಲಿ ಸೊ ಕಾಮಿಡಿ ಅಂದ ತಕ್ಷಣ ನೆನಪಾಗೋದ್ರಲ್ಲಿ ಇವರು ಒಬ್ರು ಕೂಡ. ಅಂತಂದ್ರೆ ತಮ್ಮ ಯೂಟ್ಯೂಬ್ ಅಲ್ಲಿನೇ ಕರಿಯರ್ ಅನ್ನ ಸ್ಟಾರ್ಟ್ ಮಾಡ್ಕೊಂಡು ಒಳ್ಳೆ ಒಳ್ಳೆ ಕಾಮಿಡಿ ವಿಡಿಯೋಸ್ಗಳನ್ನ ಹಾಕೊಳ್ತಾ, ಅದೇ ರೀತಿ ಒಂದು ಬೆಸ್ಟ್ ಜನರಿಗೆ ಒಂದು ಒಳ್ಳೆ ಸಂದೇಶಗಳನ್ನ ಕೊಡ್ತಾ ಏನ್ ಮಾಡ್ತಾರಪ್ಪ ಅಂತಂದ್ರೆ ಯೂಟ್ಯೂಬ್ ಅಲ್ಲಿ ಇವರು ಬೆಳೀತಿದ್ದಾರೆ. ಸೊ ಹಾಗಂತಂದ್ರೆ ಇವರು ತಮ್ಮ ಯೂಟ್ಯೂಬ್ ಜರ್ನಿಯನ್ನ ಯಾವ ತರ ಸ್ಟಾರ್ಟ್ ಮಾಡಿದ್ರು, ಯೂಟ್ಯೂಬ್ ಅಲ್ಲಿ ಎಷ್ಟನ್ನ ದುಡ್ಡು ಮಾಡ್ತಿದ್ದಾರೆ, ಅದೇ ರೀತಿ ಯಾವಾಗ ಸ್ಟಾರ್ಟ್ ಮಾಡಿದ್ರು, ಎಷ್ಟು ಅಪ್ಲೋಡ್ ಮಾಡಿದ್ದಾರೆ, ಎಷ್ಟು ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಸೊ ಕಂಪ್ಲೀಟ್ ಡೀಟೇಲ್ ಆಗಿ ನಾವು ಇವತ್ತಿನ ಈ ವಿಡಿಯೋದಲ್ಲಿ ನೋಡ್ತಾ ಇದ್ದೀವಿ. ಸ್ನೇಹಿತರೆ, ಮೊದಲಿಗೆ ಏನಂತಂದ್ರೆ ಇವರು ಮಲ್ಲು ಜಮಖಂಡಿ ಅವರು ಹುಟ್ಟಿದ್ದೆಲ್ಲ ಏನಪ್ಪಾ ಅಂತಂದ್ರೆ ಅಥಣಿಯಲ್ಲಿ. ಸೊ ಇವರು ಇವಾಗಿರೋದು ಜಮಖಂಡಿಯಲ್ಲಿ, ಬಟ್ ಹುಟ್ಟಿದ್ದೆಲ್ಲ ಅಥಣಿಯಲ್ಲಿ. ಸೊ ಇವ್ರೇನಪ್ಪಾ ಅಂತಂದ್ರೆ ಟಿಕ್ ಟಾಕ್ ಇಂದ ತಮ್ಮ ಕರಿಯರ್ ಅನ್ನ ಸ್ಟಾರ್ಟ್ ಮಾಡ್ತಾರೆ. ಸೊ ಟಿಕ್ ಟಾಕ್ ಏನ್ ಸ್ಟಾರ್ಟ್ ಆಗಿರತ್ತಲ್ಲ, ಸೊ ಟಿಕ್ ಟಾಕ್ ಅಲ್ಲಿ ಏನ್ ಮಾಡ್ತಾರಪ್ಪ ಅಂತಂದ್ರೆ ತಮ್ಮ ವಿಡಿಯೋಸ್ ಗಳನ್ನ ಕ್ರಿಯೇಟ್ ಮಾಡ್ತಾರೆ. ಅಂತಂದ್ರೆ ಶಾರ್ಟ್ ವಿಡಿಯೋಸ್ ಗಳನ್ನ ಕ್ರಿಯೇಟ್ ಮಾಡ್ಕೊಂಡು ಅಪ್ಲೋಡ್ ಮಾಡ್ಕೊಂತ ಬರ್ತಾರೆ, ಕಾಮಿಡಿ ವಿಡಿಯೋಸ್ ಗಳನ್ನ. ಸೊ ಅಲ್ಲಿ ಏನಪ್ಪಾ ಅಂತಂದ್ರೆ ಅಲ್ಲಿಂದ ಇವರ ಒಂದು ಏನಾಗುತ್ತೆ, ಒಂದು ಜರ್ನಿ ಶುರುವಾಗಿರುತ್ತೆ. ಸೊ ಅಲ್ಲಿ ಜನಗಳಿಗೆ ಗೊತ್ತಾಗಿರುತ್ತೆ, ಸೊ ಇಲ್ಲಿ ಇವರು ಕಾಮಿಡಿ ವಿಡಿಯೋಸ್ ಗಳನ್ನ ಮಾಡ್ತಾರೆ ಅಂತ ಗೊತ್ತಾಗಿರುತ್ತೆ. ಸೊ ಬರ್ತಾ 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 ಟಿಕ್ ಟಾಕ್ ಅಲ್ಲಿ ಸ್ವಲ್ಪ ಫೇಮಸ್ ಆಗ್ತಾ ಹೋಗ್ತಾರೆ. ನೆಕ್ಸ್ಟ್ ಬರ್ತಾ ಏನಾಗತ್ತಪ್ಪ ಅಂತಂದ್ರೆ ಟಿಕ್ ಟಾಕ್ ಕೂಡ ನಮಗೆ ಬ್ಯಾನ್ ಆಗುತ್ತೆ. ಸೊ ಬ್ಯಾನ್ ಆದ ತಕ್ಷಣ ಏನಪ್ಪಾ ಅಂತಂದ್ರೆ ಇವರು ಯೂಟ್ಯೂಬ್ಗೆ ಬರ್ತಾರೆ. ಸೊ ಯೂಟ್ಯೂಬ್ ಅಲ್ಲಿ ವಿಡಿಯೋಸ್ ಗಳನ್ನ ಕ್ರಿಯೇಟ್ ಮಾಡ್ಕೊಂತ ಬರ್ತಾರೆ. ಸೊ ಟಿಕ್ ಟಾಕ್ ಅಲ್ಲಿ ಆಲ್ರೆಡಿ ಇವರ ಮುಖ ಪರಿಚಯ ಇರೋದ್ರಿಂದ ಯೂಟ್ಯೂಬ್ ಅಲ್ಲಿ ಕೂಡ ಜನ ಇವರನ್ನ ಆಕ್ಸೆಪ್ಟ್ ಮಾಡ್ತಾರೆ. ಸೊ ಯೂಟ್ಯೂಬ್ ಅಲ್ಲಿ ಮುಂದೆ ಬರ್ತಾ ಬರ್ತಾ ಒಂದು ಸ್ಕಿಟ್ಗಳ ಮುಖಾಂತರ ಒಂದು ವಿಡಿಯೋಸ್ ಗಳನ್ನ ಅಪ್ಲೋಡ್ ಮಾಡ್ಕೊಂತ ಬರ್ತಾರೆ. ಈ ರೀತಿಯಾಗಿ ಏನಪ್ಪಾ ಅಂತಂದ್ರೆ ಇವರು ಯೂಟ್ಯೂಬ್ ಜರ್ನಿಯನ್ನ ಸ್ಟಾರ್ಟ್ ಮಾಡ್ತಾರೆ. ಯೂಟ್ಯೂಬ್ ಜರ್ನಿಯನ್ನ ಇವರು ಸ್ಟಾರ್ಟ್ ಮಾಡಿದ ಯಾವಾಗಪ್ಪ ಅಂತಂದ್ರೆ 2017ರಲ್ಲಿ ಡಿಸೆಂಬರ್ 21ನೇ ತಾರೀಕು ಇವರು ಯೂಟ್ಯೂಬ್ ಚಾನಲ್ ಅನ್ನ ಕ್ರಿಯೇಟ್ ಮಾಡ್ತಾರೆ. ಸೊ 2017ರಿಂದ ಅವತ್ತಿನ ಏನಪ್ಪಾ ಅಂತಂದ್ರೆ ಇವರ ಒಂದು ಯೂಟ್ಯೂಬ್ ಜರ್ನಿ ಶುರು ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇವತ್ತಿನವರೆಗೂ ಟೋಟಲ್ ಆಗಿ 2.25 million subscribers ಇವರ ಒಂದು ಚಾನಲ್ ಅಲ್ಲಿ ಇದ್ದಾರೆ. ಅದೇ ರೀತಿ 503 ವಿಡಿಯೋಸ್ಗಳನ್ನ ಇವರು ಅಪ್ಲೋಡ್ ಮಾಡಿದ್ದಾರೆ. ಸೊ ಅದೇ ರೀತಿ ಒಂದು ಫಿಲಮ್ ಕೂಡ ಮಾಡ್ತಾರೆ ನನ್ನಾಕೆ ಅಂತ. ಸೊ ಅದರಲ್ಲಿ ಕೂಡ ಒಂದು ಸಕ್ಸಸ್ ಅನ್ನ ನೋಡ್ತಾರೆ. ನೆಕ್ಸ್ಟ್ ಇವರ ಒಂದು ಆಸೆ ಕೂಡ ಇತ್ತು. ಸೊ ಒಂದು ಫಿಲಮ್ ಮಾಡಬೇಕು ಅನ್ನೋ ಒಂದು ಆಸೆ ಕೂಡ ಇತ್ತು. ಸೊ ಅದನ್ನು ಕೂಡ ಅವರು ಮಾಡ್ಬಿಟ್ರು. ಸೊ ಯೂಟ್ಯೂಬ್ ಇಂದ ಎಷ್ಟೆಲ್ಲ ದುಡ್ಡು ಮಾಡ್ಬೋದು, ಏನು ಯೂಟ್ಯೂಬ್ ಇಂದ ಸಾಧನೆ ಕೂಡ ಮಾಡ್ಬೋದು. ಸೊ ಇವರು ಎಲ್ಲೇ ಹೋದ್ರು ಕರ್ನಾಟಕದಲ್ಲಿ ಇವ್ರನ್ನ ಗುರ್ತಿಡಿತಾರೆ ಮಲ್ಲು ಜಮಖಂಡಿ ಅಂತ. ಸೊ ಈ ತರ ನಾವು ಯೂಟ್ಯೂಬ್ ಇಂದ ಮಾಡ್ಬೋದು ಅನ್ನೋ ಒಂದು ಭರವಸೆನ ತೋರಿಸ್ಕೊಟ್ಟಿರೋದು ಇವರು ಒಂದು ಉತ್ತರ ಕರ್ನಾಟಕ ಸೈಡ್ ಅಲ್ಲಿ ಇವರು ಒಬ್ರು. ಸೊ ಇವರೆಲ್ಲ ಇದೇ ತರದ ಬೇರೆ ಬೇರೆ ಚಾನೆಲ್ಸ್ಗಳು ಕೂಡ ಇದೆ ನಮ್ಮ ಉತ್ತರ ಕರ್ನಾಟಕ ಸೈಡ್ ಅಲ್ಲಿ. ಒಂದು ಒಳ್ಳೆ ಒಳ್ಳೆ ಕಂಟೆಂಟ್ಗಳನ್ನ ಕೊಡ್ತಾರೆ, ಒಳ್ಳೆ ಒಳ್ಳೆ ವಿಡಿಯೋಸ್ಗಳನ್ನ ಕೊಡ್ತಾರೆ. ಸೊ ಬಟ್ ಒಂದು ಒಳ್ಳೆ ರೀತಿಯಾದಂಥ ಕಾಮಿಡೀಸ್ ಆಗಿರ್ಬೋದು, ಎಲ್ಲಾನು ಎಲ್ಲ ಎಲ್ಲ ಚಾನಲ್ಗಳಿಗೂ ಕೊಡ್ತಾರೆ. ಸೊ ಜಾಸ್ತಿ ವ್ಯೂಸ್ ಬರೋದೇ ಇವರ ಒಂದು ಚಾನಲ್ಗೆ ಅಂತಾನೆ ಹೇಳ್ಬೋದು. ಅದೇ ರೀತಿ ಇವರ ಒಂದು ಚಾನಲ್ ಅರ್ನಿಂಗ್ ನೋಡೋದಾದ್ರೆ, ಸೊ ಇವರ ಒಂದು ಮಂತ್ಲಿ ಅರ್ನಿಂಗ್ ನೋಡೋದಾದ್ರೆ ಒಂದು ಸೋಷಿಯಲ್ ಬ್ಲೇಡ್ ಪ್ರಕಾರ ಇವರದು ಎಸ್ಟಿಮೇಟೆಡ್ ಆಗಿ 6.2 ಅಂದ್ರೆ $6,200 ಇಂದ $98,000 ಅಂತ ಒಂದು ಎಸ್ಟಿಮೇಟೆಡ್ ಇಲ್ಲಿ ತೋರಿಸುತ್ತೆ. ಬಟ್ ಏನಪ್ಪಾ ಅಂತಂದ್ರೆ ಮಿನಿಮಮ್ ಆಗಿ $6,200 ಆದ್ರೂ ಬಂದೇ ಬರುತ್ತೆ ಮಂತ್ಲಿ. ಸೊ ಇವ್ರದ್ದು ಆಲ್ಮೋಸ್ಟ್ ಏನಪ್ಪಾ ಅಂತಂದ್ರೆ ದಿನಕ್ಕೆ ಇಲ್ಲ ಅಂತಂದ್ರೂ ಸಬ್ಸ್ಕ್ರೈಬರ್ಸ್ ನಿಮಗೆ ನೋಡ್ಬೋದು, 9,000, 10,000 ಸಬ್ಸ್ಕ್ರೈಬರ್ಸ್ ಈ ರೀತಿ ಜಾಸ್ತಿ ಆಗ್ತಾನೆ ಇರ್ತಾರೆ. ಅದೇ ರೀತಿ ವ್ಯೂಸ್ ಕೂಡ ಅವ್ರದ್ದು ಹಂಗೇನೆ ಬರ್ತಾ ಇರುತ್ತೆ. ಡೈಲಿ ಅವರೇಜ್ ವ್ಯೂ ಅಂತಂದ್ರು ಹೇಳಿದ್ರು ನಿಮಗೆ 1K+ views ಇದ್ದೇ ಇರುತ್ತೆ. ಅದೇ ರೀತಿ ಡೈಲಿ ಅರ್ನಿಂಗ್ಸ್ ಅವ್ರದ್ದು ನೋಡ್ಬೇಕಪ್ಪ ಅಂತಂದ್ರೆ ನೀವು ಸೋಷಿಯಲ್ ಬ್ಲೇಡ್ ಪ್ರಕಾರ ನೋಡ್ಬೇಕಂದ್ರೆ 300ರಿಂದ ಏನಪ್ಪಾ ಅಂತಂದ್ರೆ 3000ದವರೆಗೂ ಒಂದು ಅರ್ನಿಂಗ್ಸ್ ಅನ್ನ ನಾವು ನೋಡ್ಬೋದು ಡೈಲಿ ಪ್ರಕಾರ. ಸೊ ಈ ರೀತಿಯಾಗಿ ಇವ್ರು ಏನಪ್ಪಾ ಅಂತಂದ್ರೆ ಯೂಟ್ಯೂಬ್ ಇಂದ ಸ್ಟಾರ್ಟ್ ಮಾಡ್ತಾರೆ, ತಮ್ಮ ಒಂದು ಕರಿಯರ್ ಅನ್ನ ಸ್ಟಾರ್ಟ್ ಮಾಡಿ ತಮ್ಮ ಒಂದು ಒಳ್ಳೆ ಒಂದು ಯೂಟ್ಯೂಬ್ ಇಂದಾನೆ ತಮ್ಮ ಜೀವನನ ಕಟ್ಕೊಳ್ತಾರೆ. ಸೊ ಈ ರೀತಿಯಾಗಿ ನಾವು ಕೂಡ ಜೀವನನ ಕಟ್ಕೋಬಹುದು ಯೂಟ್ಯೂಬ್ ಇಂದ. ಸೊ ಯೂಟ್ಯೂಬ್ ಅಲ್ಲಿ ಅಷ್ಟೋ ಎಷ್ಟೋ ವಿಡಿಯೋಸ್ ಗಳನ್ನ ಮಾಡ್ಕೊಂಡು ನಾವು ಕೂಡ ಅರ್ನ್ ಮಾಡ್ಬೋದು. ಬಟ್ ಏನಪ್ಪಾ ಅಂತಂದ್ರೆ ಒಳ್ಳೆ ಕಂಟೆಂಟ್ ಇದ್ರೆ ಮಾತ್ರ. ನಮ್ಮ ಕರ್ನಾಟಕದಲ್ಲಿ ಒಳ್ಳೆ ಕಂಟೆಂಟ್ ಏನಂತಂದ್ರೆ ಎಂಟರ್ಟೈನ್ಮೆಂಟ್. ಸೊ ಎಂಟರ್ಟೈನ್ಮೆಂಟ್ ಗಿಂತ ಜಾಸ್ತಿ ವ್ಯೂಸ್ ಎಲ್ಲೂ ಬರಲ್ಲ ನಮ್ಮ ಕರ್ನಾಟಕದಲ್ಲಿ. ಸೊ ನೀವು ಟೆಕ್ ಚಾನಲ್ ಕ್ರಿಯೇಟ್ ಮಾಡ್ತೀರಾ ಅಂತಂದ್ರೆ ಅಲ್ಲೂ ಕೂಡ ಜಾಸ್ತಿ ವ್ಯೂಸ್ ಬರಲ್ಲ. ನೀವು ಇನ್ನು ಕಾಮಿಡಿ ಚಾನಲ್ ಕ್ರಿಯೇಟ್ ಮಾಡ್ತೀರಪ್ಪ ಅಂತಂದ್ರೆ ಅಲ್ಲಿ ಒಳ್ಳೆ ವ್ಯೂಸ್ ಬರುತ್ತೆ. ಯಾಕಂತಂದ್ರೆ ನಮ್ಮ ಕರ್ನಾಟಕದಲ್ಲಿ ಟೈಮ್ ಪಾಸ್ಗಿಂತ ಜಾಸ್ತಿ ಏನು ಇಲ್ಲ. ಸೊ ಎಂಟರ್ಟೈನ್ಮೆಂಟ್ ವಿಡಿಯೋಸ್ಗಳನ್ನ ಕ್ರಿಯೇಟ್ ಮಾಡ್ಕೊಂಡು ನೀವು ಕೂಡ ಯೂಟ್ಯೂಬ್ ಅಲ್ಲಿ ಅಷ್ಟು ಎಷ್ಟೋ ದುಡ್ಡನ್ನ ಅರ್ನ್ ಮಾಡ್ಬೋದು. ಸೊ ಮಲ್ಲು ಜಮಖಂಡಿ ಅವರಿಗೆ ಒಂದು ಏನಪ್ಪಾ ಅಂತಂದ್ರೆ ಸೂಪರ್ thanks ಹೇಳೋದಕ್ಕೆ ಇಷ್ಟ ಪಡ್ತೀನಿ. ಯಾಕಪ್ಪ ಅಂತಂದ್ರೆ ಇದೇ ರೀತಿ ಹೆಚ್ಚಿನ ವಿಡಿಯೋಸ್ಗಳನ್ನ ಕ್ರಿಯೇಟ್ ಮಾಡಿಕೊಂಡು ಜನಗಳಿಗೆ ಒಂದು ಒಳ್ಳೆ ಒಳ್ಳೆ ಸಂದೇಶಗಳನ್ನ ಕೊಟ್ಕೊಂತ ತಮ್ಮ ಕಾಮಿಡಿಯನ್ನ ಶೋ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ ಅಂತ ಹೇಳ್ತಾ thank you so much.